ಏಪ್ರಿಲ್ ಇಪ್ಪತ್ತೆರಡರ ಪಹಲ್ಗಾಮ್ ದಾಳಿಯ ನಂತರ ಸುಮಾರು ಹನ್ನೊಂದು ಜನ ಭಾರತೀಯರನ್ನ ಬಂಧನ ಮಾಡ್ತಾರೆ. ಇವರು ಉಗ್ರರಿಗೆ ಕೆಲವೊಂದು ರಹಸ್ಯಗಳನ್ನು ಕೊಟ್ಟಿದ್ದಾರೆ ಅಂತೇಳಿ ಇವ್ರನ್ನ ಬಂಧನ ಮಾಡಲಾಗಿದೆ. ಇದರಲ್ಲಿ ಮುಖ್ಯವಾಗಿ ಹರಿಯಾಣದ ಯೂಟ್ಯೂಬರ್ ಜ್ಯೋತಿ ಮಲೋತ್ರ ಕೂಡ ಒಬ್ಳು. ಇವಳು ಎರಡು ಸಾವಿರದ ಇಪ್ಪತ್ತ್ಮೂರು, ಎರಡು ಸಾವಿರದ ಇಪ್ಪತ್ತ್ನಾಲ್ಕು, ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಇವಳು ಪಾಕಿಸ್ತಾನಕ್ಕೆ ಭೇಟಿ ಕೊಟ್ಟಿರ್ತಾಳೆ. ಅಲ್ಲಿ ಉನ್ನತ ಅಧಿ ಅಧಿಕಾರಿಗಳ ಜೊತೆ ಸಂಪರ್ಕವನ್ನು ಕೂಡ ಇವಳು ಹೊಂದಿರ್ತಾಳೆ. ಅಲ್ಲಿ ಇವಳಿಗೆ ವಿ ಐ ಪಿ ಆಗಿ ಇವಳನ್ನ ಪರಿಗಣನೆ ಕೂಡ ಮಾಡಿರ್ತಾರೆ. ಅಂದರೆ ಇವಳಿಗೆ ಶೋಕಿ ಜೀವನಕ್ಕೆ ಏನೇನು ಬೇಕು ಅದನ್ನೆಲ್ಲ ಅಲ್ಲಿ ಇವಳಿಗೆ ಮಾಡಿಕೊಟ್ಟಿರ್ತಾರೆ ಅಲ್ಲಿಯ ಅಧಿಕಾರಿಗಳು. ಹಾಗೆಯೇ ಭಾರತದಿಂದ ಹೊರದೂಡಲ್ಪಟ್ಟ ಪಾಕಿಸ್ತಾನ ರಾಯಭಾರಿಯ ಸಿಬ್ಬಂದಿಯಾದ ಡ್ಯಾನಿಶ್ ಜೊತೆ ಇವಳಿಗೆ ನಿಕಟವಾದ ಸಂಪರ್ಕ ಕೂಡ ಇರುತ್ತೆ. ಡ್ಯಾನಿಶ್ ಇವಳಿಗೆ ಹಣ ವರ್ಗಾವಣೆ, ಆನ್ಲೈನ್ ಮುಖಾಂತರ ಹಣ ವರ್ಗಾವಣೆ ಕೂಡ ಆ, ಮಾಡಿದೆ ಅಂತ ವಿಚಾರ ಕೂಡ ತಿಳಿದು ಬಂದಿರುತ್ತೆ. ಇವಳು ಟ್ರಾವೆಲ್ ವಿತ್ ಜೋ ಅನ್ನೋ ಯೂಟ್ಯೂಬ್ನ ಕ್ರಿಯೇಟ್ ಮಾಡಿದ್ದಾಳೆ. ಸರಿಸುಮಾರು ಮೂರು ಲಕ್ಷದ ಎಂಬತ್ತೈದು ಸಾವಿರ ಜನ ಸಬ್ಸ್ಕ್ರೈಬರ್ ಕೂಡ ಇವಳು ಚಾನಲಲ್ಲಿ ಇದ್ದಾರೆ. ಇವಳು ಪಾಕಿಸ್ತಾನದಲ್ಲಿ ಹಲವಾರು ಇಫ್ತಾರ್ ಕೂಟಗಳಲ್ಲಿ ಭಾಗಿಯಾಗಿದ್ದಾಳೆ. ಅದೇ ರೀತಿ ಇವಳ್ದು ಯೂಟ್ಯೂಬ್ ಚಾ ಚಾನಲಲ್ಲಿ ಇವಳು ಸುಮಾರು ಏಳು ವಿಡಿಯೋಗಳನ್ನು ಪಾಕಿಸ್ತಾನದ ಪರವಾಗಿ ವಿಡಿಯೋಗಳನ್ನ ಕೂಡ ಮಾಡಿ ಹಾಕಿದ್ದಾಳೆ. ಇಲ್ಲಿ ಏನಂದರೆ, ಇವತ್ತಿನ ಶೋಕಿ ಜೀವನಕ್ಕಾಗಿ ಇಂದಿನ ಕೆಲವು ಯುವಕರು, ಯುವಜನತೆ ಏನು ಮಾಡ್ತಾ ಇದೆ, ಈ ಥರದ ಯಾವುದು ತಪ್ಪು ಯಾವುದು ಸರಿ ಅಂತ ಗೊತ್ತಿಲ್ಲದಲೇ ಯಾವುದು ಯಾವುದೋ ಕೆಲಸಗಳನ್ನ ಮಾಡಿ ತಮ್ಮ ಜೀವನವನ್ನು ತಾವೇ ಬಲಿ ಕೊಡ್ತಾ ಇದ್ದಾರೆ. ಜೊತೆಗೆ ಇಲ್ಲಿ ಇವರನ್ನು ಸಾಕಿ ಸಲಹಿ ವಿದ್ಯಾಭ್ಯಾಸವನ್ನು ಕೊಟ್ಟಿರ್ತಕ್ಕಂಥ ಪೋಷಕರಿಗೂ ಕೂಡ ಇವರು ದೊಡ್ಡ ತಲೆನೋವಾಗಿ ಪರಿಣಾಮ ಬೀರ್ತಾ ಇದ್ದಾರೆ. ಒಂದಂತೂ ಸತ್ಯ, ಎಲ್ಲಿವರೆಗೂ ದೇಶದಲ್ಲಿ ದೇಶದ್ರೋಹಿಗಳು ಇರ್ತಾರೆ ಅಲ್ಲಿವರೆಗೂ ಕೂಡ ಆ ದೇಶ ಸುರಕ್ಷಿತವಾಗಿದೆ ಅಂತ ಹೇಳೋಕೆ ಬರೋದಿಲ್ಲ. ಒಂದು ಉದಾಹರಣೆ ಕೊಡೋದಾದರೆ, ಬ್ರಿಟಿಷರು ನಮ್ಮ ದೇಶದ ಮೇಲೆ ಯುದ್ಧಕ್ಕೆ ಬಂದಾಗ, ನಮ್ಮ ರಾಜರ ಮೇಲೆ ಯುದ್ಧ ಮಾಡಿದಾಗ ಅವರು ತಕ್ಷಣ ಏನು ಗೆಲ್ಲಿಲ್ಲ. ಯಾವುದೇ ಯುದ್ಧ ಮಾಡಿದ್ರು ಅವರು ಅಲ್ಲಿ ಸೋಲ್ತಾ ಇದ್ರು. ಆ ನಂತರ ಏನಾಯಿತು, ನಮ್ಮವರೇ ಅವ್ರ ಜೊತೆಗೆ ಸೇರಿಕೊಂಡಾಗ ರಾಜ್ಯರ ರಹಸ್ಯಗಳು ಆ, ಇವರಿಗೆ ಬ್ರಿಟಿಷರಿಗೆ ಗೊತ್ತಾಯಿತು. ಯಾವಾಗ ನಮ್ಮವರು ನಮ್ಮ ಜೊತೆನೇ ವಿರುದ್ಧವಾಗಿ ನಿಂತ್ಕೊಂಡ್ರು, ಅವ್ರನ್ನ ಬಳಸ್ಕೊಂಡು ಆ ನಂತರ ನಿರಂತರವಾಗಿ ಯುದ್ಧಗಳನ್ನ ಗೆಲ್ತಾ ಹೋದ್ರು ಬ್ರಿಟಿಷವರು. ಒಂದೇ ವಿಚಾರ ಏನಪ್ಪ ಅಂದರೆ, ನಮ್ಮವರು ನಮಗೆ ಯಾವಾಗ ತಿರುಗಿ ನಿಲ್ತಾರೆ ಆವಾಗ ನಮ್ಮ ಸೋಲು ಖಚಿತ ಆಗಿರುತ್ತೆ. ಹಾಗಾಗಿ ಈ ದೇಶದ್ರೋಹಿ ಚಟುವಟಿಕೆಗಳನ್ನ ನಾವು ಎಲ್ಲಿವರೆಗೂ ಹತ್ತಿಕ್ಕಲ್ಲೋ ಅಲ್ಲಿವರೆಗೂ ದೇಶ ಸುರಕ್ಷಿತವಾಗಿರೋದು ತುಂಬಾ ಕಷ್ಟ. ಒಂದು ಮಾತಿದೆ, ಹೊರಗಡೆ ಇರ್ತಕ್ಕಂಥ ಶತ್ರುಗಳನ್ನ ನಾವು ಯುದ್ಧ ಮಾಡಿ ಸೋಲಿಸ್ಬೋದು, ಆದರೆ ದೇಶದ ಒಳಗೆ ಇರ್ತಕ್ಕಂಥ ಶತ್ರುಗಳನ್ನ ನಾವು ಕೊಲ್ಲೋದು ಅಷ್ಟು ಸುಲಭ ಇಲ್ಲ. ಹಾಗೇನೆ ಇಂಥ ದೇಶದ್ರೋಹಿಗಳ ಹುಟ್ಟಡಗಿಸುವ ಕಾರ್ಯ ನಿರಂತರವಾಗಿ ನಡೀಲಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಕೊನೆಗೊಳಿಸ್ತಾ ಇದ್ದೀನಿ. ಮತ್ತೊಂದು ವಿಡಿಯೋದಲ್ಲಿ ಭೇಟಿಯಾಗೋಣ. ಭಾರತ್ ಮಾತಾ ಕಿ ಜೈ.